ಇಮೇಜ್ ಜಾಸ್ತಿ ಆಗುತ್ತೆ ಮಾಡಿ ಕಾರ್ಯಕ್ರಮ.
ಅದಕ್ಕೆ ಹೇಳಿದ್ದು ಬ್ರದರ್, ಇವರು ಒಂದ್ ಕಡೆ ಇಮೇಜ್ ಜಾಸ್ತಿ ಮಾಡ್ಕೋಬೇಕು, ಇನ್ನೊಂದ್ ಕಡೆ ಡೆಪ್ಟಿ CM image ಜಾಸ್ತಿ ಮಾಡ್ಕೋಬೇಕು. ಇದಕ್ಕೋಸ್ಕರ ಈ ರಾಜ್ಯದ ಜನ ಪ್ರಾಣ ಕಳ್ಕೋಬೇಕು. ಇದು ನಡೆದಂಥದ್ದು.
Image credit.
ಇವ್ರ ಇಮೇಜ್ ನ ಬಳಸ್ಕೋಬೇಕು.
ಸರ್, ಹೋಮ್ ಮಿನಿಸ್ಟರ್ ಪಾತ್ರ ಏನು ಸರ್? ಕಾನೂನು ಸುವ್ಯವಸ್ಥೆ ಅಂದ್ರೆ ಹೋಮ್ ಮಿನಿಸ್ಟರ್ ಪಾತ್ರ ಇರುತ್ತೆ.
ಪಾಪ ಹೋಮ್ ಮಿನಿಸ್ಟ್ರು ಅವರು ಒಂಥರ ಕೀಲ್ ಕುದುರೆ ಇದ್ದಂಗೆ, ಕೀಲ್ ಕೊಟ್ರೆ ಅವರು ಎದ್ದು ಎದ್ದು ಆಕ್ಷನ್ ಮಾಡ್ತಾರೆ, ಇಲ್ಲಿದ್ರೆ ಹಂಗೆ ಇರ್ತಾರೆ.
ಸರ್, ಮತ್ತೊಂದು, ಈ ಗುಪ್ತಚರ ಇಲಾಖೆ ವೈಫಲ್ಯ ಆಗಿದೆ ಅಂತೇಳಿ ಸರ್ಕಾರ ಒಪ್ಕೊಂಡಿದ್ದಾರೆ, ಮುಖ್ಯಮಂತ್ರಿ ಕೂಡ ಒಪ್ಕೊಂಡಿದ್ದಾರೆ.
ಸರ್ ಈಗ
ಬಟ್ ಅವ್ರನ್ನ ರಕ್ಷಣೆ ಮಾಡಿದ್ದಾರೆ ಸರ್. ಕಾರಣ ಏನು ಅಂದ್ರೆ ಅವರು ಕೂಡ ಕಾಂಗ್ರೆಸ್ ನಾಯಕಿಯವರ ಹಸ್ಬೆಂಡ್. ಆ ಒಂದು ಡಿಪಾರ್ಟ್ಮೆಂಟ್
ಕುಮಾರಸ್ವಾಮಿ ಸರ್, ಇದ್ರ ಜೊತೆಗೆ ಈಗ ಸಂಪುಟ ಸಚಿವರೇ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಪೊಲೀಸರೇನೆ ಸರಿಯಾದಂತ ಮಾಹಿತಿ ಕೊಟ್ಟಿಲ್ಲ ಅಂತ. ಜನಾರ್ದನ್ ಹೋಟ್ಲು ಹೋದ್ರು ಕೂಡ ನಮ್ಗೆ ಸಾವಿನ ಬಗ್ಗೆ ಮಾಹಿತಿ ಇರ್ಲಿಲ್ಲ, ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು ಕೂಡ ಸಾವಿನ ಮಾಹಿತಿ
ಅವ್ರು ಜನಾರ್ದನ್ ಹೋಟ್ಲು ಹೋದಾಗ ಮಾಹಿತಿ ಇರಲಿಲ್ಲ ಅಂತ.
ಇಲ್ಲ ಅಂತ ಅವ್ರು ಹೇಳ್ತಾರೆ. ಒಂದು ಸಂಪುಟ ಸಭೆಯಲ್ಲೂ ಕೂಡ ಅದನ್ನೇ ಹೇಳಿದಂತ ಸರ್.
ಆದ್ರೆ 3 ಗಂಟೆ 10
ಪೊಲೀಸರೇ ಸರಿಯಾದಂತ ಮಾಹಿತಿ ಕೊಟ್ಟಿಲ್ಲ ಅಂತ ಹೇಳ್ತಿದ್ದಾರೆ.
ಆದ್ರೆ ಮುಖ್ಯಮಂತ್ರಿಗಳು ಎಷ್ಟು ಸಮರ್ಥವಾಗಿ ಕೆಲಸ ಮಾಡ್ತಾವ್ರೆ ಅಂತ ಲೆಕ್ಕ. ಅಲ್ಲಿಗೆ ಸ್ಟಾರ್ಟಿಂಗ್ ನಲ್ಲಿ ಅಶೋಕ್ ಹೇಳಿದ್ರಲ್ಲ, ಅಂಧ ಮುಖ್ಯಮಂತ್ರಿ ಅಂತ. ಈಗ ನನಗ್ ಜನಾರ್ದನ ಹೋಟ್ಲಿಗೆ ಹೋಗ್ಬಿಟ್ಟು ತಿಂಡಿ ತಿಂತ ಇದ್ದು ಗೊತ್ತು, ಈ ಸರ್ಕಾರದಲ್ಲಿ ಗೊತ್ತಿರಲಿಲ್ಲ ಅಧಿಕಾರಿಗಳಿಗೆ. ಅವರಿಂದ ಪೊಲೀಸರಲ್ವಾ ಹೋಗ್ಬೇಕಾದ್ರೆ?
10 ಕಾರ್ ಇರ್ತಾವೆ.
ಅಲ್ಲಲ್ಲ ಸರ್, ಸಿಎಂ ಹೇಳ್ತಿರೋದು ನಾನ್ ಜನ ಸಾವಿನ ಬಗ್ಗೆ ನನಗೆ ಪೊಲೀಸ್
ಸಾವಿನ ಬಗ್ಗೆ ಪೊಲೀಸರು ಮಾಹಿತಿ ಕೊಟ್ಟಿಲ್ಲ ಸಿಎಂಗೆ ಅಂತ,
ಸಾವಿರ ಬಗ್ಗೆ 3 ಗಂಟೆ 10 ನಿಮಿಷಕ್ಕೆ ಸಾವಾಗಿರೋದು. ಅವರಿನ್ನು ವಿಧಾನಸೌಧದ ಮುಂದ್ಗಡೆನೆ ಇದ್ರು.
ತಿಂಡಿಗೆ ಹೋಗಿದ್ದು 6:30ಗೆ.
ಮಾಹಿತಿ ಕೊಟ್ಟಿಲ್ಲ ಅಂತ ಅವ್ರು ಕ್ಲೈಮ್ ಮಾಡ್ತಿದ್ದಾರೆ. ಮಾಹಿತಿ ಕೊಟ್ಟಿಲ್ಲ ಪೊಲೀಸ್ ಅಧಿಕಾರಿಗಳು ಸಚಿವರುಗಳಿಗಾಗ್ಲಿ
ಪೊಲೀಸರು ಮಾಹಿತಿ ಕೊಟ್ಟಿಲ್ಲ.
ಅಲ್ಲಿಗೆ
ಮುಖ್ಯಮಂತ್ರಿಗಳಿಗಾಗ್ಲಿ ಸಚಿವರು ಬಂದ್ರು ಕೊಡ್ಲಿಲ್ಲ ಅಂತ ಹೇಳ್ತಿದ್ದಾರೆ.
ಇಂಟು ಇವ್ರ ಜೊತೆನೇ ಇರ್ತಾರಲ್ಲ ಸರ್, ಇಂಟು ಇವ್ರ ಜೊತೆ.
ಈ ಸರ್ಕಾರ ಎಷ್ಟು ಮಟ್ಟಿಗೆ ನಮ್ಮ ಅಧಿಕಾರಿಗಳಿಂದ ಕೆಲಸ ತೆಗಿತಾವ್ರೆ.
Total administration failure.
Total failure. ಇವರ ಫೇಲ್ ಇಂಟೆಲಿಜೆನ್ಸ್ ಇವ್ರ ಕೈಲಿ ಇರೋದಿಲ್ವಾ?
ಅವ್ರನ್ನ ಮುಖ್ಯಸ್ಥರನ್ನ ಸೇವ್ ಮಾಡ್ತಾ ಇದ್ದಾರೆ ಸರ್.
ಇದು ಯಾರನ್ನ ಬೇಕೋ ಅವ್ರನ್ನ ಸೇವ್ ಮಾಡ್ತಾರೆ, ಯಾರನ್ನ ಬೇಕೋ ಉಪಯೋಗ ಮಾಡಿ ಬಾಡದೆ ಅಂತ ಕೂತ್ಕೆ ಬೈತಾರೆ.
ವೈಫಲ್ಯ ಅಂತ ಹೇಳ್ತಿದ್ದಾರೆ ಸರ್ ಸರ್ಕಾರ, ಬಟ್ ಅವ್ರನ್ನ ಸಸ್ಪೆಂಡ್ ಮಾಡಿಲ್ಲ ಸರ್, ಅವ್ರನ್ನ ರಕ್ಷಣೆ ಮಾಡ್ತಾ ಇದ್ದಾರೆ.
ಸರ್
ಅದು ಗೊತ್ತಾಯ್ತು ಅವ್ರನ್ನ, ಯಾಕೆಂದ್ರೆ ಸಸ್ಪೆಂಡ್ ಮಾಡೋ ಪರಿಸ್ಥಿತಿ ಇಲ್ವಲ್ಲ. ಹೈಕಮಾಂಡ್ ಕೇಳ್ಬೇಕಲ್ಲ ಎಲ್ಲದಕ್ಕೂ.
ಸರ್ ಸರ್ ಇದ್ರ ಜೊತೆಗೆ ಈಗ ಒಂದು ಖಾಸಗಿ ಒಂದು ಟೀಮ್ ಸರ್, ಇದು ಒಂದು ಲೀಗ್ ಟೀಮ್, ಅದಕ್ಕೆ ವಿಶ್ ಮಾಡೋದಾಗ್ಲಿ ಅಥವಾ ಜನರ ಭಾವನೆ ಇದೆ ಅದಕ್ಕೆ ಶುಭ ಕೋರೋದು ಒಂದು ಭಾಗ. ಆದ್ರೆ ನಾವು ರಣಜಿ ಗೆದ್ದಾಗ್ಲೂ ಕೂಡ ಅಂತ ಒಂದು ದೊಡ್ಡದಾದಂತ ಸನ್ಮಾನ ನಮ್ಮ ಕರ್ನಾಟಕದ ಆಟಗಾರರಿಗೆ ಮಾಡಿಲ್ಲ. ವರ್ಲ್ಡ್ ಕಪ್ ಗೆದ್ದಂತಹ ಸಂದರ್ಭದಲ್ಲಿ ರಾಹುಲ್ ದ್ರಾವಿಡ್ ಅವರು ನಮ್ಮೂರ್ನವರಾಗಿದ್ರು ಕೂಡ ಒಂದೇ ಒಂದು ಶಾಲಾಗ್ಲಿ ಒಂದು ಸನ್ಮಾನವಾಗ್ಲಿ ಸರ್ಕಾರಗಳು ಮಾಡಿಲ್ಲ ಸರ್. ಈ ಒಂದು ಖಾಸಗಿ ತಂಡಕ್ಕೆ ಇಷ್ಟೊಂದು ಮಾಡೋದು ಬೇಕಿತ್ತು ಅಂತ ಅನ್ಸುತ್ತೆ ಸರ್?
ಯುದ್ಧ ಗೆದ್ದ ಸೈನಿಕರಿಗೆ ಮಾಡಲಿಲ್ಲ ಅವರು. ಅಲ್ಲ, ಸಾಕ್ಷಿ ಕೇಳಿದ್ರು.
ಇಲ್ಲ, ಇದು ನೀವು ಹೇಳಿದ್ರಲ್ಲ, ಇದು ಅವರಿಗೆ ಗೌರವ ಸಲ್ಲಿಸ್ಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಇವ್ರ ವರ್ಚಸ್ಸು, ನನ್ನ ವರ್ಚಸ್ ಜಾಸ್ತಿ ಮಾಡ್ಕೋಬೇಕು, ನನ್ನ ವರ್ಚಸ್ಸು ಜಾಸ್ತಿ ಮಾಡ್ಕೋಬೇಕು ಅನ್ನೋದಿತ್ತಲ್ಲ, ಅದಕ್ಕೆ ಇವರ ಆದ್ಯತೆಗೋಸ್ಕರವಾಗಿ ಇದನ್ನು ದುರುಪಯೋಗ ಪಡಿಸ್ಕೊಂಡ್ರು. ಈ ದುರುಪಯೋಗ ಪಡಿಸ್ಕೊಳ್ಳಿಕ್ಕೆ ಹೋಗಿ ಆ ಪಾಪ ಅಮಾಯಕ ಯುವಕರನ್ನ ಬಲಿ ತಗೊಂಡ್ರು.